Audio Jungle.
ಆರೋಗ್ಯಮಯ ದೇಶವನ್ನಾಗಿ ಮಾಡಿ, ಯಾವ ಅಡ್ಡ ಪರಿಣಾಮಗಳಿಲ್ಲದೆ ಆರೋಗ್ಯ ನೀಡುವುದು ಸೆರಾಕೇರ್ ಉದ್ದೇಶವಾಗಿದ್ದು, ನಗರದಲ್ಲಿ ಸೇವೆ ನೀಡುತ್ತಾ ಬಂದಿದೆ ಎಂದು ಕಂಪನಿಯ ಬಸವರಾಜ್ ತಿಳಿಸಿದರು.
ನಗರದ ಸಿರಸ್ತೆ ರಂಗೋಲಿಹಳ್ಳಿ ಬಳಿ ಸೆರಾಕೇರ್ HTB ವ್ಯಾಯಾಮ ಥೆರಪಿ ಸೆಂಟರ್ನಲ್ಲಿ ಇತ್ತೀಚೆಗೆ ನಡೆದ ಸಾರ್ವಜನಿಕರಿಗೆ ಉಚಿತ ಚಿಕಿತ್ಸೆ ಜೊತೆಗೆ ಸಲಹೆ ನೀಡುವ ಕಾರ್ಯಾಗಾರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಇದು ಸೆರಾಕೇರ್ ಕಂಪನಿ ಕಳೆದ 25 ವರ್ಷಗಳಿಂದಲೂ ಭಾರತದಾದ್ಯಂತ ನಡೆಯುತ್ತಿದೆ. ನೀವು ಬೆಳಕಿನ ಸಮಯದಲ್ಲಿ ರನ್ ಮಾಡುವಾಗ ಏನೆಲ್ಲ ಲಾಭ ಸಿಗುತ್ತದೆ, ಆ ಬೆನಿಫಿಟ್ ಈ ಥೆರಪಿಯಲ್ಲಿ ಸಿಗುತ್ತದೆ. ಬೆಳಕಿನ ಸೂರ್ಯಕಿರಣದ ಶಕ್ತಿ ಇರುವಂತೆ ಈ ನಿಟ್ಟಿನಲ್ಲಿ ನಾವು ಥೆರಪಿ ಮೂಲಕ ಉಚಿತವಾಗಿ ನೀಡುತ್ತಿದ್ದೇವೆ. ಯಾವ ಔಷಧಿ ಇಲ್ಲ, ಯಾವ ಆಪರೇಷನ್ ಇಲ್ಲ ಹಾಗೂ ಯಾವ ಸೈಡ್ ಎಫೆಕ್ಟ್ ಇರುವುದಿಲ್ಲ. ಹೆಲ್ತಿ ಫ್ಯಾಮಿಲಿ, ಹೆಲ್ತಿ ಇಂಡಿಯಾ ಎಂಬುದು ನಮ್ಮ ಉದ್ದೇಶವಾಗಿದೆ. ದೀರ್ಘಕಾಲದ ರೋಗಗಳ ನಿವಾರಣೆ ಹಾಗೂ ರೋಗವಿಲ್ಲದ ಜೀವನವನ್ನು ಅನುಭವಿಸಬಹುದು ಎಂದರು. ನೈಸರ್ಗಿಕ ಚಿಕಿತ್ಸೆಯಿಂದ ಪರಿಹಾರವನ್ನು ಕಂಡುಕೊಳ್ಳಬಹುದು ಎಂದರು. ಶರೀರದಲ್ಲಿರುವ ಕಲ್ಮಶವನ್ನು ಹೊರಹಾಕಿ ನವ ಚೈತನ್ಯ ನೀಡುತ್ತದೆ. ದೇಹದೊಳಗೆ ಕಿರಣಗಳು ಪ್ರವೇಶಿಸಿ ರಕ್ತ ಶುದ್ಧೀಕರಣ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಇದರಿಂದ ಒತ್ತಡ ನಿವಾರಣೆ, ಪೂರ್ಣ ಶರೀರಕ್ಕೆ ಆರಾಮದಾಯಕ ಅನುಭವ ಮತ್ತು ಲವಲವಿಕೆ ನೀಡುತ್ತದೆ. ದೇಹದ ಉಷ್ಣಾಂಶ ಸಮತೋಲನಗೊಳಿಸಿ ನರಗಳಲ್ಲಿ ರಕ್ತ ಸಂಚಲನ ಸುಗಮಗೊಳಿಸುವುದು ಜೊತೆಗೆ ರಕ್ತದ ಉತ್ಪತ್ತಿಗೆ ಸಹಕರಿಸುತ್ತದೆ ಎಂದರು. ಹಾಗೂ ಮೂಳೆಗಳನ್ನು ಸಮತೋಲನದಲ್ಲಿ ಕಾಪಾಡುತ್ತದೆ ಎಂದು ಹೇಳಿದರು. ಬೆನ್ನು ನೋವು, ಕತ್ತು ನೋವು, ಮೈಕೈ ನೋವು, ಮಂಡಿ ನೋವು, ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ಅಸ್ತಮಾ, ಪಾರ್ಶ್ವವಾಯು, ಅರ್ಧ ತಲೆನೋವು, ನರ ದೌರ್ಬಲ್ಯ, ಕಣ್ಣಿನ ತೊಂದರೆ, ಕಿವಿ, ಮೂಗು, ಗಂಟಲು ಬೇನೆ, ಥೈರಾಯಿಡ್, ಹೃದಯ ಬೊಜ್ಜು, ಮೂತ್ರಕೋಶ ತೊಂದರೆ, ಮೂಲವ್ಯಾಧಿ, ಹರ್ನಿಯಾ ಹಾಗೂ ಇತರ ಎಲ್ಲಾ ರೀತಿಯ ನೋವನ್ನು ಗುಣಪಡಿಸುತ್ತದೆ ಎಂದು ಮಾಹಿತಿ ನೀಡಿದರು.
ಮಾಡಿ ಇಟ್ಟಿದ್ದಾರೆ. ಸೊ ಆ ಒಂದು ವಿಷಯ ಇವತ್ತು ಬಂದು ನಾವು ಹಾಸನ ಜನಕ್ಕೆ ತಿಳಿಸಕ್ಕೆ ಬಂದಿದೀವಿ. ಏನಕ್ಕೆ ಅಂದ್ರೆ ಎಲ್ರೂ ಕಾಯಿಲೆ ಬರ್ತಾ ಇದೆ, ಕಾಯಿಲೆ ಬರ್ತಾ ಇದೆ, ಕಾಯಿಲೆಗಳು ಬರ್ತಾ ಇದೆ, ನೋವು, ಡಿಸೀಸ್ಗಳು ಬರ್ತಾ ಇದೆ ಅಂತ ಅನ್ಸ್ಕೊಳ್ತಾ ಇದೀವಿ. ಎಲ್ಲಿಂದ ಬರ್ತಾ ಇದೆ ಅಂತ ಮೂಲನೇ ನಮಗೆ ಗೊತ್ತಿಲ್ಲ. ಆ ಮೂಲನ ಏನಂದ್ರೆ ನಾವು ತಿನ್ನುವ ಫುಡ್, ಏರು ಮತ್ತೆ ಈ ಊಟ. ಈ ಊಟ, ಗಾಳಿ, ನೀರಿಂದಾನೇ ಇವಾಗ ನಮಗೂ ಡಿಸೀಸ್ಗಳು ಬರ್ತಾ ಇದೆ, ಕಾಯಿಲೆಗಳು ಬರ್ತಾ ಇದೆ. ಸೊ ಇದೇ ತರ ಮಾಡಿ ಈ ಥೆರಪಿ ಮಾಡುವಾಗ ನಮ್ಮ SI therapy ಮೂಲಕ 30 ಕಿಲೋಮೀಟರ್ ವಾಕ್ ಮಾಡಿದಾಗ ಏನ್ ಬೆನಿಫಿಟ್ ಸಿಗುತ್ತೋ, ಆ ಬೆನಿಫಿಟ್ ಸಿಗುವಾಗ ಅನ್ವಾಂಟೆಡ್ ಟಾಕ್ಸಿನ್ ಫಸ್ಟ್ ಹೊರಗಡೆ ಬರುತ್ತೆ. ಆಮೇಲೆ ಬಂದು ಬ್ಲಡ್ ಬಂದು ಪ್ಯೂರಿಫೈ ಆಗ್ಬಿಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ. ಯಾವಾಗ ಬ್ಲಡ್ ಪ್ಯೂರಿಫೈ, ಬ್ಲಡ್ ಸರ್ಕ್ಯುಲೇಷನ್ ಎರಡನ್ನೂ ಚೆನ್ನಾಗಿರುತ್ತೋ, 100% ಹಾರ್ಮೋನ್ಸ್ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಯಾವಾಗ ಹಾರ್ಮೋನ್ಸ್ ಬ್ಯಾಲೆನ್ಸ್ಡ್ ಆಗಿರುತ್ತೋ ನಮ್ಗೆ ಡಿಸೀಸ್ 99% ನಮ್ಮ ದೇಹಕ್ಕೆ ಬರೋದು ಕಡಿಮೆ ಆಗುತ್ತೆ. ಆ ಉದ್ದೇಶನೇ ಈ ಸೆರಾಕೇರ್. ಸೊ ಹಾಸನಲ್ಲಿ ಇವಾಗ ಈ ಜಾಗದಲ್ಲಿ ನಡೀತಾ ಇದೆ. ಸೊ ದಯವಿಟ್ಟು ಎಲ್ಲರೂ ಇದನ್ನು ಉಪಯೋಗ ಮಾಡ್ಕೊಳ್ಳೋದೇ ನಮ್ಮ ಒಂದು ಕಳಕಳಿ. ಇದು ಫ್ರೀ ಆಗಿ ನಡೀತಾ ಇರುತ್ತೆ. ಇಲ್ಲಿ ಯಾವುದೇ ತರ ಚಾರ್ಜಸ್ ಇರಲ್ಲ, ಫೀಸ್ ಏನಿರಲ್ಲ. 1 ರೂಪಾಯಿ ಫೀಸ್ ಕೂಡ ಇಲ್ಲಿ ತಗೊಳಲ್ಲ. ನಿಮ್ಮ ಹತ್ರ ಒಂದು ಚಾಕ್ಲೇಟ್ ಕೂಡ ಎಕ್ಸ್ಪೆಕ್ಟೇಷನ್ ಮಾಡಲ್ಲ ಇಲ್ಲಿ. ಸೊ ಫ್ರೀ ಆಗಿನೇ ಇರುತ್ತೆ. ದಯವಿಟ್ಟು ಅದನ್ನು ಉಪಯೋಗ ಮಾಡ್ಕೊಳ್ಳಿ. ನನ್ನ ಹೆಸರು ಬಸವರಾಜ್ ಅಂತ. ಸೊ ಸೆರಾಕೇರ್ ಕಂಪನಿಲಿ ಬಂದು 15 ವರ್ಷವಾಗಿ ಈ ಕಂಪನಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ಒಂದು 12 ಇಯರ್ಸ್ ಆಯ್ತು. ಸೆರಾಕೇರ್ ಹಾಸನ ಬಂದು 12 ಇಯರ್ಸ್ ಆಗಿ ನಡೀತಾ ಇದೆ.
ಇದೇ ವೇಳೆ ಸೆರಾಕೇರ್ ಕಂಪನಿಯ ಛಾಯಶ್ರೀ, ಪ್ರೇಮ, ಸುಪ್ರಿಯಾ, ಸಾತ್ವಿಕ್, ಸಂಧ್ಯಾ, ಐಶ್ವರ್ಯ, ಅರ್ಫಾ, ಪ್ರೀತಿ, ಸಿಂಧು ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.